ಹಾಯ್, ನಮಸ್ತೆ ಎಲ್ರಿಗೂ, welcome to our channel. ಇವತ್ತು ನೋಡಿ, ನಾವು ಎಂಟನೇ ಗಣಿತ ಭಾಗ ಎರಡರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಾಯ ಹನ್ನೊಂದು, ನೇರ ಮತ್ತು ವಿಲೋಮ ಅನುಪಾತಗಳು. ಇದರಲ್ಲಿ ನಾವು ಇವತ್ತು ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದು.
ನಾಲ್ಕು ಗಂಟೆಗಳ ಅವಧಿಯವರೆಗೆ ನಾವು ಕಾರನ್ನು ರೈಲ್ವೆ ನಿಲ್ದಾಣದ ಬಳಿ ನಿಲ್ಲಿಸಿದರೆ ಅರವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಎಂಟು ಗಂಟೆಗಳ ಅವಧಿಯವರೆಗೆ ನಿಲ್ಲಿಸಿದರೆ ನೂರು ರೂಪಾಯಿ ಚಾರ್ಜ್ ಆಗುತ್ತೆ. ನೆಕ್ಸ್ಟು ಹನ್ನೆರಡು ಗಂಟೆ ಅವಧಿಯವರೆಗೂ ನಿಲ್ಲಿಸಿದರೆ ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ನಾಲ್ಕು ಗಂಟೆಯ ಅವಧಿಯವರೆಗೂ ನಿಲ್ಲಿಸಿದರೆ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಈಗ ನೋಡಿ, ನಿಲುಗಡೆಯ ಶುಲ್ಕವು ನಿಲುಗಡೆಯ ಅವಧಿಯೊಂದಿಗೆ ನೇರ ಅನುಪಾತದಲ್ಲಿ ಇದೆಯೇ ಅಂತ ನಾವು ಇವಾಗ ಪರೀಕ್ಷೆ ಮಾಡಬೇಕಾಗಿದೆ ಇವಾಗ, ಹೌದಾ? ಇದಕ್ಕೆ ಪರಿಹಾರ ನೋಡೋಣವಾ? ಪರಿಹಾರ ನೋಡ್ರಿ, ಶುಲ್ಕವು ಎಕ್ಸ್ ಆಗಿರಲಿ ಹಾಗೂ ಸಮಯವು ವಾಯ್ ಆಗಿರಲಿ, ಇವು ನೇರ ಅನುಪಾತದಲ್ಲಿ ಇದ್ದರೆ ನೋಡ್ರಿ, ಶುಲ್ಕವನ್ನು ನಾವು ಎಕ್ಸ್ ಅಂತ ತಗೊಳ್ಳೋಣ. ಸಮಯ ಇಲ್ಲಿದೆಲ್ಲ ಅರವತ್ತು, ನೂರು, ನೂರ ನಲ್ವತ್ತು, ನೂರ ಎಂಬತ್ತು, ಇದನ್ನೆಲ್ಲ ಎಕ್ಸ್ ಅಂತ ತಗೊಳ್ಳೋಣ. ಇಲ್ಲಿ ನಾಲ್ಕು ಗಂಟೆ, ಎಂಟು ಗಂಟೆ, ಹನ್ನೆರಡು ಗಂಟೆ, ಇಪ್ಪತ್ತ್ನಾಲ್ಕು ಗಂಟೆಯನ್ನು ವಾಯ್ ಅಂತ ನಾವು ತೆಗೆದುಕೊಳ್ಳೋಣ, ಓಕೆನಾ? ಇವು ನೇರ ಅನುಪಾತದಲ್ಲಿ ಇದ್ದರೆ X by Y is equal to K ಆಗಿರುತ್ತದೆ, ಓಕೆನಾ? ನೇರ ಅನುಪಾತ ಅಂದರೆ X by Y is equal to K ಆಗಿರ್ಬೇಕು. ಇಲ್ಲಿ ಒಂದು ಕೆ ಅನ್ನೋದೊಂದು ಸ್ಥಿರಾಂಕ, ಯಾವಾಗಲೂ ಅದೇ ನಂಬರ್ ಬರ್ತಾ ಇರಬೇಕು ನಮಗೆ. ಎಕ್ಸ್ ಅಂದರೆ ಎಷ್ಟು? ಫಸ್ಟು ನಾಲ್ಕು ಗಂಟೆಗೆ ಅರವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿ ನೋಡಿ, ನಾಲ್ಕು ಗಂಟೆಗೆ ಅರವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಹಾಗಿದ್ದಾಗ ಎಕ್ಸ್ ಅಂದರೆ ಅರವತ್ತು, ವಾಯ್ ಅಂದರೆ ನಾಲ್ಕು. ಅರವತ್ತು ನಾಲ್ಕು ಗಂಟೆಗೆ ಅರವತ್ತು ರೂಪಾಯಿ ಚಾರ್ಜ್ ಮಾಡಿದಾಗ ಏನಾಗುತ್ತೆ? ನಾಲ್ಕು ಒಂದಲೇ ನಾಲ್ಕು, ಹದಿನೈದಲ್ಲೇ ಅರವತ್ತು. ಹಾಗಿದ್ದಾಗ ಇಲ್ಲಿ ಒಂದನೇದು ಕೆ ಒನ್ ಅಂತ ಹೆಸರು ಕೊಡೋಣ ಇದಕ್ಕೆ. ಹದಿನೈದು ಬಂತು ಒಂದನೇದು. ನಾಲ್ಕು ಗಂಟೆ ನಿಲ್ಲಿಸಿದಾಗ ಅರವತ್ತು ರೂಪಾಯಿ ಚಾರ್ಜ್ ಮಾಡಿದಾಗ ಸ್ಥಿರಾಂಕ ಹದಿನೈದು ಬಂತು. ನೆಕ್ಸ್ಟ್ ಎಂಟು ಗಂಟೆ ನಾವಲ್ಲಿ ನಿಲ್ಲಿಸಿದರೆ ನೂರು ರೂಪಾಯಿ ಚಾರ್ಜ್ ಆಗುತ್ತೆ. ಇದು ಎಷ್ಟಾಗುತ್ತೆ ನೋಡಿರಿ, ಎಂಟ ಒಂದಲ್ಲೇ ಎಂಟ ಹನ್ನೆರಡಲ್ಲೇ ನಾಲ್ಕು ಉಳಿಯುತ್ತೆ. ಪಾಯಿಂಟ್ ಇಟ್ಟಾಗ ನಲ್ವತ್ತೈತೆ, ಎಂಟೈಲೆ ನಲ್ವತ್ತು, ಹನ್ನೆರಡು ಪಾಯಿಂಟ್ ಐದು. ಇದನ್ನು ಕೆ ಟು ಅಂತ ನಾವು ಕೊಡೋಣ. ನೆಕ್ಸ್ಟ್ ಹನ್ನೆರಡು ಹನ್ನೆರಡು ಗಂಟೆವರೆಗೂ ನಿಲ್ಲಿಸಿದರೆ ಎಷ್ಟು ಚಾರ್ಜ್ ಆಗುತ್ತೆ ರೀ? ನೂರ ನಲ್ವತ್ತು ರೂಪಾಯಿ ಚಾರ್ಜ್ ಆಗುತ್ತೆ, ಓಕೆನಾ? ಹನ್ನೆರಡು ಗಂಟೆವರೆಗೂ ನಿಲ್ಲಿಸಿದರೆ ನೂರ ನಲ್ವತ್ತು ಚಾರ್ಜ್ ಆಗುತ್ತೆ. ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿದಾಗ ಎಷ್ಟಾಗುತ್ತೆ? ಹನ್ನೆರಡು ಒಂದಲ್ಲೇ ಹನ್ನೆರಡು, ಎರಡು ಉಳಿಯುತ್ತೆ, ಇಪ್ಪತ್ತಾಗುತ್ತೆ. ಮತ್ತು ಹನ್ನೆರಡು ಒಂದಲೇ ಹನ್ನೆರಡು, ಎಂಟು ಉಳಿಯುತ್ತೆ, ಹನ್ನೆರಡು ಆರಲೆ ಎಂಬತ್ತಾಗುತ್ತೆ. ಪಾಯಿಂಟ್ ಇಟ್ಟಾಗ ಹನ್ನೆರಡು ಆರಲೆ ಎಪ್ಪತ್ತೆರಡು. ನೆಕ್ಸ್ಟ್ ಹನ್ನೆರಡು ಏಳು ಎಂಬತ್ನಾಲ್ಕು. ಇದನ್ನು ಕೆ ತ್ರೀ ಅಂತ ಕೊಡೋಣ. ಲೆವೆನ್ ಪಾಯಿಂಟ್ ಸಿಕ್ಸ್ಟಿ ಸೆವೆನನ್ನು ನಾವು ಯಾವ ರೀತಿಯಾಗಿ ಕೊಡಬೇಕು? ಕೆ ತ್ರೀ ಅಂತ ಕೊಡೋಣ. ನೆಕ್ಸ್ಟ್ ಇಪ್ಪತ್ನಾಲ್ಕು ಗಂಟೆ ನಿಲ್ಲಿಸಿದರೆ ನೂರ ಎಂಬತ್ತು ರೂಪಾಯಿ ಆಯಿತು. ಓಕೆನಾ? ಇಪ್ಪತ್ನಾಲ್ಕು ಅಂದರೆ ಇಪ್ಪತ್ನಾಲ್ಕು ಏಳಲ್ಲಿ ಇಲ್ಲಿ ನೋಡಿರಿ, ಇಪ್ಪತ್ನಾಲ್ಕು ಏಳಲ್ಲಿ ನೂರ ಅರವತ್ತೆಂಟು ಆಗುತ್ತೆ. ಪಾಯಿಂಟ್ ಎಷ್ಟು ಉಳೀತು ರೀ? ಹನ್ನೆರಡು ಉಳಿಯುತ್ತೆ. ಇಲ್ಲಿ ಹನ್ನೆರಡು ಉಳಿದಾಗ ಪಾಯಿಂಟ್ ಇಟ್ಟರೆ ಎಷ್ಟಾಯಿತು? ನೂರ ಇಪ್ಪತ್ತಾಯಿತು. ಇಪ್ಪತ್ನಾಲ್ಕೈದಲೇ ನೂರ ಇಪ್ಪತ್ತು. ಓಕೆನಾ? ನೆಕ್ಸ್ಟ್ ಒಂದು ಸೊನ್ನೆ, ಏಳು ಪಾಯಿಂಟ್ ಐದು ಸೊನ್ನೆ ಆಯಿತು. ಇದನ್ನು ನಾವು ಕೆ ಫೋರ್ ಅಂತ ಹೆಸರು ಕೊಡೋಣ. ಇಲ್ಲಿ ಯಾವುವು ಕೂಡ ನೋಡ್ರಿ, K one, K two, K three, K four ಯಾವ ನಂಬರ್ಸು ಸ್ಥಿರಾಂಕ, ಒಂದೇ ಸ್ಥಿರಾಂಕ ಎಲ್ಲ ಬೇರೆ ಬೇರೆ ಆಗಿದೆ. ಆದ್ದರಿಂದ ಇಲ್ಲಿ K one is not equal to K two is not equal to K three is not equal to K four. ಹಾಗಾಗಿ ಆದ್ದರಿಂದ ನಿಲುಗಡೆಯ ಶುಲ್ಕವು ನಿಲುಗಡೆಯ ಅವಧಿಯೊಂದಿಗೆ ನೇರ ಅನುಪಾತದಲ್ಲಿ ಇಲ್ಲ ಅಂತ ನಾವು ಹೇಳಬೇಕು. ಓಕೆನಾ? ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ ಇವಾಗ. ಬಣ್ಣದ ಮಿಶ್ರಣವೊಂದನ್ನು ಒಂದು ಭಾಗ ಕೆಂಪು ವರ್ಣದ್ರವ್ಯ ಮತ್ತು ಎಂಟು ಭಾಗ ಆಧಾರ ದ್ರಾವಕ ಬೇಸ್ದೊಂದಿಗೆ ಸೇರಿಸಿ ತಯಾರಿಸಿದೆ. ಈ ಕೆಳಗಿನ ಕೋಷ್ಟಕದಲ್ಲಿ ಸೇರಿಸಬೇಕಾದ ಆಧಾರ ದ್ರಾವಕದ ಭಾಗವನ್ನು ಕಂಡುಹಿಡಿಯಿರಿ. ಇಲ್ಲೇನು ಕೊಟ್ಟಿದ್ದಾನೆ ನೋಡ್ರಿ, ಕೋಷ್ಟಕದಲ್ಲಿ ವರ್ಣದ್ರವ್ಯದ ಭಾಗ ಒಂದು, ಆಧಾರ ದ್ರಾವಕದ ಭಾಗ ಎಂಟು. ಇದೇ ರೀತಿಯಾಗಿ ನಾಲ್ಕು, ಏಳು, ಹನ್ನೆರಡು, ಇಪ್ಪತ್ತು ವರ್ಣದ್ರವ್ಯದ ಭಾಗ ಇದ್ದಾಗ ಏನಾಗುತ್ತೆ ಅಂತ ನಾವು ಕಂಡುಹಿಡಿಬೇಕಾಗಿದೆ. ಹಾಗಿದ್ದಾಗ ಪರಿಹಾರ ನೋಡೋಣ. ಆಧಾರ ದ್ರಾವಕದ ಭಾಗ ಎಕ್ಸ್ ಆಗಿರಲಿ ಹಾಗೂ ವರ್ಣದ್ರವ್ಯದ ಭಾಗ ವಾಯ್ ಆಗಿರಲಿ. ಇದನ್ನು ಎಕ್ಸ್ ಅಂತ ಕೊಡೋಣ, ಇದನ್ನು ವಾಯ್ ಅಂತ ಕೊಡೋಣ. ಮಿಶ್ರಣವು ನೇರ ಅನುಪಾತದಲ್ಲಿ ಇರಬೇಕು. ಆದ್ದರಿಂದ X by Y is equal to K. K U ಒಂದು ಸ್ಥಿರಾಂಕವಾಗಿರುತ್ತೆ. ಇಲ್ಲಿ ಎಕ್ಸ್ ಬೈ ವಾಯ್ ಎಂಟು ಬೈ ಒಂದು ನೋಡ್ರಿ, ಎಕ್ಸ್ ಬೈ ವಾಯ್ ಅಂದರೆ ಎಂಟು ಬೈ ಒಂದು. ಸಾರಿ, ಇದನ್ನು ನೋಡ್ರಿ, ಎಕ್ಸು ಇದು ವಾಯ್. ಓಕೆನಾ? ಹ್ಞೂ ಈಗ ನೋಡ್ರಿ, ಇದನ್ನು ಆಧಾರ ದ್ರಾವಕದ ಭಾಗನ ಎಕ್ಸ್ ಅಂತ ಕೊಡೋಣ, ವರ್ಣದ್ರವ್ಯದ ಭಾಗನ ವಾಯ್ ಅಂತ ಕೊಡಬೇಕು. ಇಲ್ಲಿ ಕೊಟ್ಟಾಗ ಎಕ್ಸ್ ಬೈ ವಾಯ್ ಏನಾಗುತ್ತೆ ರೀ? ಎಂಟು ಬೈ ಒಂದು ಆಗುತ್ತೆ, is equal to ಎಂಟು. ಓಕೆ, ನೆಕ್ಸ್ಟ್ ನೋಡ್ರಿ, ಎಕ್ಸ್ ಬೈ ನಾಲ್ಕು is equal to ಎಂಟು. ಮೊದಲನೇದು ಎಂಟು ಬಂತಲ್ಲ. ನೆಕ್ಸ್ಟ್ ಎಕ್ಸ್ ಇದ್ದಲ್ಲಿ ಎಕ್ಸ್ ಅಂತ ಕೊಡೋಣ, ವಾಯ್ ಇದ್ದಲ್ಲಿ ನಾಲ್ಕಿದೆ ಅಲ್ಲಿ ಕೋಷ್ಟಕದಲ್ಲಿ. ನೆಕ್ಸ್ಟು ಇದು ಸ್ಥಿರಾಂಕ ಎಂಟು ಬಂದಿದೆಯಲ್ಲ, ಎಂಟು. ಈಗ ಎಕ್ಸ್ ಈ directly proportional to X is equal to ಎಂಟ ನಾಲ್ಕಲೆ ಮೂವತ್ತೆರಡು. ಓಕೆನಾ? ನೆಕ್ಸ್ಟ್ ಎರಡನೇದು ಅದರಲ್ಲಿ ಎಕ್ಸ್ ಬೈ ಏಳು is equal to ಎಂಟು, that's directly proportional to X is equal to ಎಂಟು ಏಳಲ್ಲೇ ಐವತ್ತಾರು. ಎಕ್ಸ್ ಬೈ ಹನ್ನೆರಡು is equal to ಎಂಟು
ಇವರು ಅಭಿಜೀತ್.
ಹಾಯ್, ನಾನು.
ಎಂಟು ಆದಾಗ ಎಕ್ಸ್ is equal to ಹನ್ನೆರಡು ಎಂಟ್ಲೆ ತೊಂಬತ್ತಾರು. ಎಕ್ಸ್ is equal to ಇಪ್ಪತ್ತೆಂಟಲೆ ನೂರ ಅರವತ್ತು. ಓಕೆನಾ? ವರ್ಣದ್ರವ್ಯದ ಭಾಗ. ನೆಕ್ಸ್ಟ್ ಆಧಾರ ದ್ರಾವಕದ ಭಾಗ. ಒಂದಿದ್ದಾಗ ಎಂಟು ಬಂತು, ನಾಲ್ಕಿದ್ದಾಗ ಎಷ್ಟು ಬಂತು ರೀ? ಮೂವತ್ತೆರಡು. ಓಕೆನಾ? ನಾಲ್ಕಿದ್ದಾಗ ಮೂವತ್ತೆರಡು, ಏಳು ಇದ್ದಾಗ ಐವತ್ತಾರು, ಹನ್ನೆರಡು ಇದ್ದಾಗ ತೊಂಬತ್ತಾರು, ಇಪ್ಪತ್ತಿದ್ದಾಗ ನೂರ ಅರವತ್ತು. ಈ ರೀತಿಯಾಗಿ ನಾವು ಕೋಷ್ಟಕವನ್ನು ಪೂರ್ತಿ ಮಾಡಬೇಕು. ಓಕೆ, ಈಗ ನೋಡ್ರಿ ಮೂರನೇ ಮೇನ್ ಕ್ವಶನ್ ನೋಡೋಣ. ಮೇಲಿನ ಪ್ರಶ್ನೆ ಎರಡರಲ್ಲಿ ಒಂದು ಭಾಗ ಕೆಂಪು ವರ್ಣದ್ರವ್ಯಕ್ಕೆ ಎಪ್ಪತ್ತೈದು ಮಿಲಿಲೀಟರ್ ಆಧಾರ ದ್ರಾವಕ ಬೇಕಾದರೆ, ನೋಡ್ರಿ ಕ್ವಶನ್ ಅರ್ಥ ಮಾಡ್ಕೊಳ್ರಿ. ಮೇಲಿನ ಪ್ರಶ್ನೆ ಎರಡರಲ್ಲಿ ಒಂದು ಭಾಗ ಕೆಂಪು ವರ್ಣದ್ರವ್ಯಕ್ಕೆ ಎಪ್ಪತ್ತೈದು ಮಿಲಿಲೀಟರ್ ಆಧಾರ ದ್ರಾವಕ ಬೇಕಾದರೆ ಒಂದು ಸಾವಿರದ ಎಂಟುನೂರು ಮಿಲಿಲೀಟರ್ ಆಧಾರ ದ್ರಾವಕದೊಂದಿಗೆ ಮಿಶ್ರಣ ಮಾಡಬೇಕಾದ ಕೆಂಪು ವರ್ಣದ್ರವ್ಯವು ಎಷ್ಟು ಅಂತ ಕ್ವಶನ್. ಇದಕ್ಕೆ ಪರಿಹಾರ ನೋಡ್ರಿ. ಆಧಾರ ದ್ರಾವಕದ ಭಾಗ ಎಕ್ಸ್ ಅಂತ ತಗೊಂಡಿದ್ವಿ ಹಾಗೂ ವರ್ಣದ್ರವ್ಯದ ಭಾಗ ಏನಂತ ತಗೊಂಡಿದ್ದೀವಿ ರೀ? ವಾಯ್ ಅಂತ ತಗೊಂಡಿವಿ ನಾವು. ಮಿಶ್ರಣವು ನೇರ ಅನುಪಾತದಲ್ಲಿ ಇರಬೇಕು. X by Y is equal to K. ಇಲ್ಲಿ ಕೆ ಒಂದು ಸ್ಥಿರಾಂಕ ಆಗಿರುತ್ತೆ. Next X by Y is equal to ಇಲ್ಲಿ ನೋಡ್ರಿ, ಆದ್ದರಿಂದ X by Y is equal to K. K ಒಂದು ಸ್ಥಿರಾಂಕ ಆದಾಗ ಎಕ್ಸ್ ಬೈ ವಾಯ್ ಅಂದರೆ ಎಪ್ಪತ್ತೈದು ಬೈ ಒಂದು is equal to ಎಪ್ಪತ್ತೈದು ಆಗುತ್ತೆ. ಓಕೆನಾ? ನೆಕ್ಸ್ಟ್ ಈಗ ನೋಡ್ರಿ, X by Y is equal to ಎಪ್ಪತ್ತೈದು ಬೈ ಒಂದು ಎಪ್ಪತ್ತೈದು ಆದರೆ ಸಾವಿರದ ಎಂಟುನೂರು divided by Y is equal to ಎಪ್ಪತ್ತೈದು. ಎಪ್ಪತ್ತೈದು ವಾಯ್ is equal to ಎಷ್ಟಾಯ್ತು ರೀ? ಸಾವಿರದ ಎಂಟುನೂರು ಆಗುತ್ತೆ. ವಾಯನ್ನು ಅಲ್ಲೇ ಬಿಟ್ಟು ಎಪ್ಪತ್ತೈದನ್ನು ಇಲ್ಲಿ ಕೆಳಗಡೆ ತಂದಾಗ ಎಷ್ಟಾಗುತ್ತೆ ರೀ? ಎಪ್ಪತ್ತೈದು ಒಂದಲ್ಲೇ ಎಪ್ಪತ್ತೈದು, ಇಪ್ಪತ್ನಾಲ್ಕಲ್ಲೇ ಹದಿನೆಂಟುನೂರು ಆಯಿತು. ಹಾಗಿದ್ದಾಗ ವಾಯ್ is equal to ಇಪ್ಪತ್ನಾಲ್ಕು ಭಾಗ ಅನ್ನೋದು ಇದರ ಆನ್ಸರ್. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡೋಣ. ತಂಪು ಪಾನೀಯ ಕಾರ್ಖಾನೆಯೊಂದರಲ್ಲಿ ಒಂದು ಯಂತ್ರವು ಆರು ಗಂಟೆಗಳಲ್ಲಿ ಎಂಟುನೂರ ನಲವತ್ತು ಸೀಸೆಗಳನ್ನು ತುಂಬುತ್ತದೆ. ಹಾಗಾದರೆ ಐದು ಗಂಟೆಗಳಲ್ಲಿ ಅದು ಎಷ್ಟು ಸೀಸೆಗಳನ್ನು ತುಂಬುತ್ತದೆ? ಓಕೆನಾ? ಇದಕ್ಕೆ ಪರಿಹಾರ ನೋಡೋಣ. ಸೀಸೆಗಳ ಸಂಖ್ಯೆ ಎಕ್ಸ್ ಆಗಿರಲಿ ಹಾಗೂ ಸಮಯವು ವಾಯ್ ಆಗಿರಲಿ. ಇದು ನೇರ ಅನುಪಾತದಲ್ಲಿದ್ದರೆ X by Y is equal to K. ಇಲ್ಲಿ ಕೆ ಅನ್ನೋದು ಒಂದು ಸ್ಥಿರಾಂಕ. ಓಕೆನಾ? Next X by Y is equal to ಎಂಟುನೂರ ನಲವತ್ತು ಬೈ ಆರು. ಎಕ್ಸನ್ನು ಎಂಟುನೂರ ನಲವತ್ತು, ವಾಯ್ ಇದ್ದಲ್ಲಿ ಆರು ಅಂತ ತಗೊಂಡಿವಿ ನಾವು. ಹೌದಾ? ಎಂಟುನೂರ ನಲವತ್ತು ಸೀಸೆಗಳನ್ನು ಆರು ಗಂಟೆಯಲ್ಲಿ ತುಂಬುತ್ತಂತಲ್ಲ. ಹಾಗಿದ್ದಾಗ ಆರ ಒಂದಲೇ ಆರ, ನೂರ ನಲವತ್ತಲ್ಲೇ ಎಂಟುನೂರ ನಲವತ್ತಾಯಿತು.
ಓಕೆ, ಆದ್ದರಿಂದ ಎಕ್ಸ್ ಬೈ ಐದು is equal to ನೂರ ನಲವತ್ತು. That's X is equal to ಎಷ್ಟಾಯ್ತು ರೀ? ನೂರ ನಲವತ್ತ ಐದಲೇ ಏಳುನೂರು. ಆದ್ದರಿಂದ ಐದು ಗಂಟೆಯಲ್ಲಿ ಏಳುನೂರು ಸೀಸೆಗಳನ್ನು ಅದು ತುಂಬುತ್ತದೆ. ಆರು ಗಂಟೆಯಲ್ಲಿ ಎಂಟುನೂರ ನಲವತ್ತು ತುಂಬಿದರೆ ಏನಾಯ್ತು ರೀ ಇಲ್ಲಿ? ಆರು ಗಂಟೆಯಲ್ಲಿ ಎಂಟುನೂರ ನಲವತ್ತು ತುಂಬಿದರೆ ಐದು ಗಂಟೆಯಲ್ಲಿ ಎಷ್ಟು ತುಂಬುತ್ತಪ್ಪ? ಏಳುನೂರು ಸೀಸೆಗಳನ್ನು ತುಂಬುತ್ತದೆ. ಓಕೆನಾ? ನೆಕ್ಸ್ಟ್ ಐದನೇ ಕ್ವಶನ್ ನೋಡೋಣ ಇವಾಗ. ಐದನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ, ಒಂದು ಬ್ಯಾಕ್ಟೀರಿಯಾದ ಛಾಯಾಚಿತ್ರವನ್ನು ಐವತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಅದು ಚಿತ್ರದಲ್ಲಿ ತೋರಿಸಿರುವಂತೆ ಐದು ಸೆಂಟಿಮೀಟರ್ನ ಉದ್ದವನ್ನು ಹೊಂದುವುದು. ನೋಡ್ರಿ, ಇಲ್ಲಿ ಏನನ್ನು ಏನು ಹೇಳ್ತಾ ಇದ್ದಾರೆ, ಒಂದು ಬ್ಯಾಕ್ಟೀರಿಯಾದ ಛಾಯಾಚಿತ್ರವನ್ನು ಐವತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಅದು ಚಿತ್ರದಲ್ಲಿ ತೋರಿಸಿರುವಂತೆ ಐದು ಸೆಂಟಿಮೀಟರ್ ಉದ್ದವನ್ನು ಹೊಂದುವುದು. ಹಾಗಾದರೆ ಬ್ಯಾಕ್ಟೀರಿಯಾದ ನಿಜವಾದ ಉದ್ದವೆಷ್ಟು? ಛಾಯಾಚಿತ್ರವನ್ನು ಇಪ್ಪತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಅದರ ವರ್ಧಿತ ಉದ್ದ ಎಷ್ಟು ಅಂತ ಕ್ವಶನ್ ಕೇಳಿದ್ದಾರೆ ಇಲ್ಲಿ. ಓಕೆನಾ? ಇದಕ್ಕೆ ಪರಿಹಾರ ನೋಡ್ರಿ, ಬ್ಯಾಕ್ಟೀರಿಯಾದ ವರ್ಧನೆಯ ಉದ್ದ ಎಕ್ಸ್ ಅಂತ ನಾವು ತಗೋಬೇಕು ಹಾಗೂ ಅದರ ನಿಜವಾದ ಉದ್ದ ವಾಯ್ ಆಗಿರಲಿ. ಇದು ನೇರ ಅನುಪಾತದಲ್ಲಿದ್ದಾಗ X by Y is equal to K. ಇಲ್ಲಿ ಕೆ ಅನ್ನೋದು ಕೂಡ ಒಂದು ಸ್ಥಿರಾಂಕ. ಓಕೆನಾ? ಒಂದನೇದು ಐದು ಬೈ ವಾಯ್, ಎಕ್ಸ್ ಇದ್ದಲ್ಲೇ ಐದು, ವಾಯ್ ಇದ್ದಲ್ಲಿ ನಮಗೆ ಗೊತ್ತಿಲ್ಲ, ಕೆ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಐವತ್ತು ಸಾವಿರ ಪಟ್ಟು ವೃದ್ಧಿಸಿದಾಗ next Y is equal to five by fifty thousand. ಓಕೆನಾ? ಒಂದು ಐದು ಒಂದು ಐದು ಒಂದಲ್ಲೇ ಐದು ಒಂದಲ್ಲೇ ಹೊಡೆದಾಗ ಐದು ಸೊನ್ನೆ ಬರುತ್ತೆ ಇಲ್ಲಿ. ಒಂದು ಬೈ ಹತ್ತು ಸಾವಿರ, ಹತ್ತಂದರೆ ಒಂದರ ಮುಂದೆ ನಾಲ್ಕು ಸೊನ್ನೆ ಇದಾವ ಇಲ್ಲಿ, ಟೆನ್ ಇಷ್ಟು ಫೋರ್ ಅಂತ ಹೇಳಬೇಕು. ಒಂದು ಬೈ ಹತ್ತರ ಘಾತ ನಾಲ್ಕು. ಈ ಹತ್ತರ ಘಾತ ನಾಲ್ಕು ಮೇಲೆ ಬಂದಾಗ ಏನಾಗುತ್ತೆ ರೀ? ಹತ್ತರ ಘಾತ ಮೈನಸ್ ನಾಲ್ಕು. ವರ್ಧಿತ ಉದ್ದ ಮತ್ತು ವರ್ಧನೆಗಳು ನೇರ ಅನುಪಾತದಲ್ಲಿದ್ದರೆ ಎರಡನೇದು ನೋಡ್ರಿ, ಆದ್ದರಿಂದ ಐದು ಬೈ ಐವತ್ತು ಸಾವಿರ is equal to X by ಇಪ್ಪತ್ತು ಸಾವಿರ, that's equal to ಹತ್ತು ಸಾ ನೋಡ್ರಿ ಇಲ್ಲಿ ಎಷ್ಟಾಗುತ್ತೆ ಇದು? ಇದು ಎಕ್ಸ್ is equal to ಒಂದು ಲಕ್ಷ ಬೈ ಐವತ್ತು ಸಾವಿರ, ಐವತ್ತೊಂದಲ್ಲಿ ಐವತ್ತೆರಡಲ್ಲೇ ಎರಡು ಸೆಂಟಿಮೀಟರ್. ಆದ್ದರಿಂದ ಛಾಯಾಚಿತ್ರವನ್ನು ಇಪ್ಪತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಇಪ್ಪತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಅದರ ವರ್ಧಿತ ಉದ್ದ ಎಷ್ಟಿರುತ್ತೆ ರೀ? ಎರಡು ಸೆಂಟಿಮೀಟರ್ ಇರುತ್ತೆ. ಐವತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಐದು ಸೆಂಟಿಮೀಟರ್ ಇರುತ್ತೆ. ಹಾಗಿದ್ದಾಗ ಇಪ್ಪತ್ತು ಸಾವಿರ ಪಟ್ಟು ವರ್ಧಿಸಿದಾಗ ಎರಡೇ ಸೆಂಟಿಮೀಟರ್ ಇರುತ್ತೆ. ಓಕೆ, ನೆಕ್ಸ್ಟ್ ಆರನೇದು ನೋಡ್ರಿ, ಆರನೇ ಕ್ವಶನ್ ನೋಡೋಣ. ಒಂದು ಹಡಗಿನ ಮಾದರಿಯಲ್ಲಿ ಪಟಸ್ತಂಭದ ಎತ್ತರವು ಒಂಬತ್ತು ಸೆಂಟಿಮೀಟರ್ ಮತ್ತು ನಿಜವಾದ ಹಡಗಿನಲ್ಲಿ ಪಟಸ್ತಂಭದ ಎತ್ತರವು ಹನ್ನೆರಡು ಮೀಟರ್ ಆಗಿದೆ. ಹಡಗಿನ ನಿಜವಾದ ಉದ್ದವು ಇಪ್ಪತ್ತೆಂಟು ಮೀಟರ್ ಆದರೆ ಮಾದರಿ ಹಡಗಿನ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್. ಇವಾಗ ಇಲ್ಲಿ ನೋಡ್ರಿ, ಮಾದರಿ ಹಡಗಿನ ಉದ್ದವನ್ನು ನಾವು ಎಕ್ಸ್ ಆಗಿರಲಿ ಅಂತ ತಗೊಂಡ್ವಿ, ನಿಜ ಹಡಗಿನ ಉದ್ದವನ್ನು ವಾಯ್ ಆದ ವಾಯ್ ಅಂತ ನಾವು ತಗೋಬೇಕು. ಮಾದರಿಯ ಹಡಗಿನ ಉದ್ದ ಎಕ್ಸ್ ಅಂತ ತಗೊಂಡಾಗ ನಿಜವಾದ ಹಡಗಿನ ಉದ್ದ ವಾಯ್ ಅಂತ ತಗೊಳ್ಳೋಣ. ಇವು ನೇರ ಅನುಪಾತದಲ್ಲಿದ್ದರೆ ಎಕ್ಸ್ ಬೈ ವಾಯ್, ಆದ್ದರಿಂದ X by Y is equal to K. ಇಲ್ಲಿ ಕೆ ಅನ್ನೋದು ಕೂಡ ಒಂದು ಸ್ಥಿರಾಂಕ ಆಗಿರುತ್ತೆ. ಹಾಗಿದ್ದಾಗ ಎಕ್ಸ್ ಇದ್ದಲ್ಲಿ ಒಂಬತ್ತು, ವಾಯ್ ಇದ್ದಲ್ಲಿ ಹನ್ನೆರಡು ನೂರು, ಓಕೆನಾ? Is equal to X by ಎರಡು ಸಾವಿರದ ಎಂಟುನೂರು ಆಗುತ್ತೆ. ಹನ್ನೆರಡು ಮೀಟರ್ ಅಂದರೆ ಹನ್ನೆರಡು ಒಂದು ಸಾವಿರದ ಎರಡುನೂರು ಸೆಂಟಿಮೀಟರ್ ಮತ್ತು ಇಪ್ಪತ್ತೆಂಟು ಸಾವಿರದ ಎಂಟುನೂರು ಮೀಟರ್ ಅಂತ ನಾವು ತೊಗೊಂಡ್ವಿ. ಇಲ್ಲಿ ಹನ್ನೆರಡು ಮೀಟರು, ಇದು ಇಪ್ಪತ್ತೆಂಟು ಮೀಟರನ್ನು ಈ ಥರ ಬರಿತಾ ಇದ್ದೀವಿ, ಓಕೆನಾ? ಎಕ್ಸ್ is equal to ಏನಾಗುತ್ತೆ ಇಲ್ಲಿ ಒಂಬತ್ತು ಇಂಟು ಎರಡು ಸಾವಿರದ ಎಂಟುನೂರು ಡಿವೈಡೆಡ್ ಬೈ ಹನ್ನೆರಡು ನೂರು. ಇಲ್ಲಿ ಎರಡು ಸೊನ್ನೆ ಹೋಯ್ತು, ಎರಡು ಸೊನ್ನೆ ಹೋಯ್ತು, ಹೌದಾ? ಇಪ್ಪತ್ತೆಂಟು ಒಂಬತ್ತಲೆ ಎರಡುನೂರ ಐವತ್ತೆರಡು ಬೈ ಹನ್ನೆರಡು. ಇಲ್ಲಿ ಹನ್ನೆರಡಲ್ಲೇ ಹನ್ನೆರಡು ಇಪ್ಪತ್ತೊಂದಲ್ಲೇ ಹೋಯಿತು, ಹನ್ನೆರಡಲ್ಲೇ ಹನ್ನೆರಡು ಇಪ್ಪತ್ತೊಂದಲ್ಲೇ ಇಪ್ಪತ್ತೊಂದು ಸೆಂಟಿಮೀಟರ್ ಅನ್ನೋದು ಇದರ ಆನ್ಸರ್, ಓಕೆನಾ? ನೆಕ್ಸ್ಟ್ ನೋಡ್ರಿ, ಏಳನೇ ಕ್ವಶನ್ ನೋಡೋಣ. ಎರಡು ಕೆ ಜಿ ಸಕ್ಕರೆಯು ಒಂಬತ್ತು ಇಂಟು ಹತ್ತರ ಘಾತ ಆರು ಹರಳುಗಳನ್ನು ಹೊಂದಿದೆ. ಹಾಗಾದರೆ ಐದು ಕೆ ಜಿ ಸಕ್ಕರೆ ಮತ್ತು ಒಂದು ಪಾಯಿಂಟ್ ಎರಡು ಕೆ ಜಿ ಸಕ್ಕರೆಯಲ್ಲಿರುವ ಹರಳುಗಳ ಸಂಖ್ಯೆ ಎಷ್ಟು? ನೋಡಿರಿ, ಕ್ವಶನ್ ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಎರಡು ಕೆ ಜಿ ಸಕ್ಕರೆಯು ಒಂಬತ್ತು ಇಂಟು ಹತ್ತರ ಘಾತ ಆರು ಹರಳುಗಳನ್ನು ಹೊಂದಿದರೆ ಐದು ಕೆ ಜಿ ಸಕ್ಕರೆ ಒಳಗೆ ಮತ್ತು ಒಂದು ಪಾಯಿಂಟ್ ಎರಡು ಕೆ ಜಿ ಸಕ್ಕರೆ ಒಳಗೆ ಹರಳುಗಳ ಸಂಖ್ಯೆ ಎಷ್ಟಿದೆ ಅಂತ ನಾವು ಕಂಡುಹಿಡಿಬೇಕಾಗಿದೆ. ಹಾಗಿದ್ದಾಗ ಇಲ್ಲಿ ಹರಳುಗಳ ಸಂಖ್ಯೆ ಎಕ್ಸ್ ಆಗಿರಲಿ, ಸಕ್ಕರೆಯ ತೂಕ ವಾಯ್ ಆಗಿರಲಿ. ಇದು ಹರಳುಗಳ ಸಂಖ್ಯೆ ಇದೆಯಲ್ಲ, ಇದನ್ನು ಎಕ್ಸ್ ಅಂತ ತಗೊಳ್ಳೋಣ, ತೂಕವನ್ನು ವಾಯ್ ಅಂತ ತಗೊಳ್ಳೋಣ ಇವಾಗ, ಓಕೆ. ಇವು ನೇರ ಅನುಪಾತದಲ್ಲಿ ಇವೆ, ಆದ್ದರಿಂದ X by Y is equal to K. K U ಒಂದು ಸ್ಥಿರಾಂಕ. ಎಕ್ಸ್ ಇದ್ದಲ್ಲಿ ಎಷ್ಟರಲ್ಲಿ ಹರಳುಗಳ ಸಂಖ್ಯೆ ಒಂಬತ್ತು ಇಂಟು ಹತ್ತರ ಘಾತ ಆರು, ಒಂಬತ್ತು ಇಂಟು ಹತ್ತರ ಘಾತ ಆರು ಡಿವೈಡೆಡ್ ಬೈ ಎರಡು ಅಂತ ಮಾಡಿದಾಗ ಇಲ್ಲಿ ಕೆ ಸ್ಥಿರಾಂಕ ಬಂತು, ಓಕೆನಾ? ನೆಕ್ಸ್ಟ್ ಒಂದನೇದು ಐದು ಕೆ ಜಿ ಸಕ್ಕರೆ ಒಂಬತ್ತು ಇಂಟು ಹತ್ತರ ಘಾತ ಆರು ಡಿವೈಡೆಡ್ ಬೈ ಎರಡು is equal to X divided by ಐದು, ಹೌದಾ? ವಾಯ್ ಅಂದರೆ ಐದು ಕೆ ಜಿ ಸಕ್ಕರೆಯಲ್ಲಿ ಎಕ್ಸ್ is equal to ಹತ್ತರ ಘಾತ ಆರು ಡಿವೈಡೆಡ್ ಬೈ ಎರಡು. ಇದನ್ನು ಭಾಗಾಕಾರ ಮಾಡಿದಾಗ ಏನಾಗುತ್ತೆ ಇಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಐದು ಇಂಟು ಹತ್ತರ ಘಾತ ಆರಾಯಿತು. ಎರಡು ಪಾಯಿಂಟ್ ಇಪ್ಪತ್ತೈದು ಇಂಟು ಹತ್ತರ ಘಾತ ಏಳು ಅಂತ ನಾವು ತೊಗೊಂಡ್ವಿ. ಇಲ್ಲಿ ಒಂದು ಪಾಯಿಂಟನ್ನು ಈ ಕಡೆ ತೊಗೊಂಡಾಗ ಇಲ್ಲಿ ಹತ್ತರ ಘಾತ ಏಳು ಆಗುತ್ತೆ. ಓಕೆನಾ? ಎಕ್ಸ್ is equal to ಎರಡು ಪಾಯಿಂಟ್ ಇಪ್ಪತ್ತೈದು ಇಂಟು ಹತ್ತರ ಘಾತ ಏಳು ಅಂತ ನಾವು ತಗೋಬೇಕು. ನೆಕ್ಸ್ಟ್ ಎರಡನೇ ಮೇನ್ ಎರಡನೇ ಕ್ವಶನ್, ಒಂದು ಪಾಯಿಂಟ್ ಎರಡು ಒಂದು ಸಾವಿರದ ಎರಡುನೂರು ಗ್ರಾಮ್ ಸಕ್ಕರೆ ಇದ್ದಾಗ ಒಂಬತ್ತು ಇಂಟು ಹತ್ತರ ಘಾತ ಆರು ಬೈ ಎರಡು is equal to X divided by one point two. ಎಕ್ಸನ್ನು ಅಲ್ಲೇ ಬಿಡೋಣ. ಒಂಬತ್ತು ಇಂಟು ಹತ್ತರ ಘಾತ ಆರು ಇಂಟು ಒಂದು ಪಾಯಿಂಟ್ ಎರಡು ಡಿವೈಡೆಡ್ ಬೈ ಎರಡು ಇಲ್ಲಿ, ಹೌದಾ? ಹತ್ತರ ಘಾತ ಆರು ಹಾಗೆ ಬಿಟ್ಟಾಗ ನಾವೇನಾಗುತ್ತೆ ಇಲ್ಲಿ? ಇದನ್ನು ಇದನ್ನು ಭಾಗಾಕಾರ ಮಾಡಿದಾಗ ಐದು ಪಾಯಿಂಟ್ ನಾಲ್ಕು ಬಂತು. ಹಾಗಿದ್ದಾಗ ಎಕ್ಸ್ is equal to ಐದು ಪಾಯಿಂಟ್ ನಾಲ್ಕು ಇಂಟು ಹತ್ತರ ಘಾತ ಆರು ಅನ್ನೋದು ಕ್ವಶನ್ ಆಯಿತು. ನೆಕ್ಸ್ಟ್ ಎಂಟನೇ ಮೇನ್ ಕ್ವಶನ್ ನೋಡೋಣ. ಇದರ ಆನ್ಸರ್ ನೋಡಿರಿ, ಎಕ್ಸ್ is equal to ಐದು ಪಾಯಿಂಟ್ ನಾಲ್ಕು ಇಂಟು ಹತ್ತರ ಘಾತ ಆರು ಅನ್ನೋದು ಇದರ ಉತ್ತರ ಆಯಿತು. ಓಕೆನಾ? ಏಳನೇದು ಇಲ್ಲಿಗೆ ಮುಗೀತು. ಎಂಟನೇ ಕ್ವಶನ್ ನೋಡೋಣ ಇವಾಗ. ಈಗ ನೋಡ್ರಿ, ಎಂಟನೇ ಕ್ವಶನ್ ನೋಡೋಣ. ರಶ್ಮಿಯು ಹದಿನೆಂಟು ಕಿಲೋಮೀಟರ್ ದೂರದ ರಸ್ತೆಯನ್ನು ಒಂದು ಸೆಂಟಿಮೀಟರ್ ದೂರ ಪ್ರಮಾಣ ಸೂಚಕದಿಂದ ಪ್ರತಿನಿಧಿಸಲಾಗಿರುವ ನಕಾಶೆಯನ್ನು ಹೊಂದಿರುವಳು. ಹೌದಾ? ರಶ್ಮಿ ಏನು ಮಾಡಿರ್ತಾಳೆ ಇಲ್ಲಿ? ಹದಿನೆಂಟು ಕಿಲೋಮೀಟರ್ ದೂರದ ರಸ್ತೆಯನ್ನು ಒಂದು ಸೆಂಟಿಮೀಟರ್ ದೂರ ಪ್ರಮಾಣ ಸೂಚಕದಿಂದ ಪ್ರತಿನಿಧಿಸಲಾಗಿರುವ ನಕಾಶೆಯನ್ನು ಹೊಂದಿರ್ತಾಳಂತೆ. ಹೌದಾ? ನೆಕ್ಸ್ಟ್, ಅವಳು ರಸ್ತೆಯ ಮೂಲಕ ಎಪ್ಪತ್ತೆರಡು ಕಿಲೋಮೀಟರ್ ಕ್ರಮಿಸಿದರೆ ನಕಾಶೆಯಲ್ಲಿ ಆಕೆ ಕ್ರಮಿಸಿದ ದೂರ ಎಷ್ಟು? ಇಲ್ಲಿ ನೋಡ್ರಿ, ಯಾರ ಕ್ವಶನ್ ಏನಿದೆ ಇಲ್ಲಿ? ಹದಿನೆಂಟು ಕಿಲೋಮೀಟ್ರಿಗೆ ಒಂದು ಸೆಂಟಿಮೀಟ್ರ್ ಆದರೆ ಎಪ್ಪತ್ತೆರಡು ಕಿಲೋಮೀಟ್ರಿಗೆ ಎಷ್ಟು ಸೆಂಟಿಮೀಟರ್ ಅಂತ ಕ್ವಶನ್. ಓಕೆನಾ? ನೋಡೋಣ ಪರಿಹಾರ. ನಕಾಶೆಯ ದೂರವು ಎಕ್ಸ್ ಮತ್ತು ನಿಜವಾದ ದೂರವು ವಾಯ್ ಆಗಿರಲಿ. ಆದ್ದರಿಂದ X by Y is equal to K. ಇಲ್ಲಿ ನೋಡ್ರಿ, ಕೆ ಯು ಒಂದು ಸ್ಥಿರಾಂಕ ಆಗಿರುತ್ತೆ. ಆದ್ದರಿಂದ ಒಂದು ಬೈ ಹದಿನೆಂಟು is equal to K ಇಲ್ಲಿ, ಹೌದಾ? ಹದಿನೆಂಟು ಇದು ಏನಪ್ಪ ಇದು ಹದಿನೆಂಟು ಸೆಂಟಿಮೀ ಹದಿನೆಂಟು ಕಿಲೋಮೀಟ್ರಿಗೆ ಒಂದು ಸೆಂಟಿಮೀಟ್ರ್. ಓಕೆನಾ? ನೆಕ್ಸ್ಟ್ ಎಕ್ಸ್ ಬೈ ಎಪ್ಪತ್ತೆರಡು, ಎಪ್ಪತ್ತೆರಡು ಕಿಲೋಮೀಟ್ರಿಗೆ ಸೆಂಟಿಮೀಟ್ರ್ ಅಂತ. ಎಕ್ಸ್ ಬೈ ಎಪ್ಪತ್ತೆರಡು is equal to to ಒಂದು ಬೈ ಹದಿನೆಂಟು. ಎಕ್ಸ್ is equal to ಎಪ್ಪತ್ತೆರಡು ಬೈ ಹದಿನೆಂಟು ಅಂದರೆ ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು. ಆದ್ದರಿಂದ ನಕಾಶೆಯಲ್ಲಿ ಅವಳು ಏನು ಮಾಡಿರ್ತಾಳೆ? ಕ್ರಮಿಸಿದ ದೂರ ನಾಲ್ಕು ಸೆಂಟಿಮೀಟರ್. ಓಕೆನಾ? ಹದಿನೆಂಟು ಮತ್ತು ಹದಿನೆಂಟು ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು. ಓಕೆ, ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ನೋಡೋಣ. ಐದು ಮೀಟರ್ ಆರು ಸೆಂ ಅರವತ್ತು ಸೆಂಟಿಮೀಟರ್. ಒಂಬತ್ತನೇ ಕ್ವಶನ್ ನೋಡ್ರಿ, ಐದು ಮೀಟರ್ ಅರವತ್ತು ಸೆಂಟಿಮೀಟರ್ ಎತ್ತರದ ಒಂದು ನೇರವಾದ ಕಂಬವು ಮೂರು ಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುವುದು. ಇದೇ ಸಮಯದಲ್ಲಿ ನೋಡ್ರಿ, ಇದೇ ಸಮಯದಲ್ಲಿ ಅದರಲ್ಲಿ ಮತ್ತೆ ಎರಡು ಕ್ವಶನ್ಸ್ ಇದಾವೆ ಒಂಬತ್ತರಲ್ಲಿ. ಹತ್ತು ಮೀಟರ್ ಐವತ್ತು ಸೆಂಟಿಮೀಟರ್ ಎತ್ತರದ ಇನ್ನೊಂದು ಕಂಬವು ಉಂಟು ಮಾಡುವ ನೆರಳಿನ ಉದ್ದ ಎಷ್ಟು? ನೆಕ್ಸ್ಟ್ ಐದು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುವ ಕಂಬದ ಎತ್ತರ ಎಷ್ಟು ಅಂತ ಕ್ವಶನ್. ಓಕೆನಾ? ನೆಕ್ಸ್ಟ್ ಪರಿಹಾರ ನೋಡೋಣ ಇದಕ್ಕೆ. ಕಂಬದ ಎತ್ತರವು ಎಕ್ಸ್ ಮೀಟರ್ ಆಗಿರಲಿ, ನೆರಳಿನ ಉದ್ದ ವಾಯ್ ಮೀಟರ್ ಆಗಿರಲಿ. ಆದ್ದರಿಂದ X by Y is equal to K, K U ಒಂದು ಸ್ಥಿರಾಂಕ. ಐನೂರ ಅರವತ್ತು ಬೈ ಮುನ್ನೂರ ಇಪ್ಪತ್ತು ಅಂದರೆ ಎಷ್ಟಾಯ್ತು ರೀ? ಸೊನ್ನೆಗೆ ಸೊನ್ನೆ ಹೋಯ್ತು, ಎಂಟು ನಾಲ್ಕಲ್ಲಿ ಮೂವತ್ತೆರಡು, ಎಂಟು ಏಳು ಐವತ್ತಾರು, ಏಳು ಬೈ ನಾಲ್ಕು ಅನ್ನೋದು ಇಲ್ಲಿ ಒಂದು ಸ್ಥಿರಾಂಕ ಕೆ. ಅದರಲ್ಲಿ ಒಂದನೇ ಕ್ವಶನ್ ನೋಡಿರಿ, ಹತ್ತು ಮೀಟರ್ ಐವತ್ತು ಸೆಂಟಿಮೀಟರ್ ಎತ್ತರದ ಇನ್ನೊಂದು ಕಂಬವು ಉಂಟು ಮಾಡುವ ನೆರಳಿನ ಉದ್ದ ಸಾವಿರದ ಐವತ್ತು divided by Y is equal to ಏಳು ಬೈ ನಾಲ್ಕು. ಇಲ್ಲಿ ವಾಯ್ is equal to ಸಾವಿರದ ಐವತ್ತು ಇಂಟು ನಾಲ್ಕು ಬೈ ಏಳನ್ನು ಮಾಡಿದಾಗ ಎಷ್ಟಾಯ್ತು ರೀ? ನೂರ ಐವತ್ತು ನಾಲ್ಕಲ್ಲಿ ಹದಿನೈದು ನಾಲ್ಕಲ್ಲಿ ಅರವತ್ತು, ಆರುನೂರು ಸೆಂಟಿಮೀಟರ್ ಆಯಿತು. ಆರು ಆರು ಮೀಟರ್, ಆರುನೂರು ಸೆಂಟಿಮೀಟರ್ ಅಂದರೆ ಆರು ಮೀಟರ್ ಆಯಿತು. ನೆಕ್ಸ್ಟ್ ಐದು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುವ ಕಂಬದ ಎತ್ತರ ಎಷ್ಟು? ಎಕ್ಸ್ ಬೈ ಐನೂರು is equal to ಏಳು ಬೈ ನಾಲ್ಕು, ಎಕ್ಸ್ is equal to ಐನೂರು ಇಂಟು ಏಳು ಡಿವೈಡೆಡ್ ಬೈ ನಾಲ್ಕು. ಓಕೆನಾ? ಇಲ್ಲಿ ನೂರ ಇಪ್ ಇದನ್ನು ಇದನ್ನು ಭಾಗಾಕಾರ ಮಾಡಿದಾಗ ಎಷ್ಟು ಬಂದ್ರಿ? ನೂರ ಇಪ್ಪತ್ತೈದು ಏಳಲ್ಲೇ ಎಂಟುನೂರ ಎಪ್ಪತ್ತೈದು ಸೆಂಟಿಮೀಟರ್ ಅಥವಾ ಎಂಟು ಪಾಯಿಂಟ್ ಎಪ್ಪತ್ತೈದು ಮೀಟರ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಹತ್ತನೇದು, ಸರಕು ತುಂಬಿರುವ ಲಾರಿಯೊಂದು ಹದಿನಾಲ್ಕು ಕಿಲೋಮೀಟರ್ ದೂರವನ್ನು ಇಪ್ಪತ್ತೈದು ನಿಮಿಷಗಳಲ್ಲಿ ಕ್ರಮಿಸುತ್ತಂತೆ. ಹೌದಾ? ನೋಡ್ರಿ ಇಲ್ಲಿ ಸರಕು ತುಂಬಿರುವ ಲಾರಿಯೊಂದು ಹದಿನಾಲ್ಕು ಕಿಲೋಮೀಟರ್ ದೂರ ಹೋಗೋಕ್ಕೆ ಇಪ್ಪತ್ತೈದು ನಿಮಿಷ ಬೇಕು. ಇದೇ ಜವದೊಂದಿಗೆ ಲಾರಿಯು ಐದು ಗಂಟೆಗಳಲ್ಲಿ ಎಷ್ಟು ದೂರ ಕ್ರಮಿಸಬಲ್ಲದು? ನೋಡಿರಿ, ಸರಕು ತುಂಬಿರೋ ಲಾರಿ ಹದಿನಾಲ್ಕು ಕಿಲೋಮೀಟ್ರಿಗೆ ಇಪ್ಪತ್ತೈದು ನಿಮಿಷ ಆದರೆ ಐದು ಗಂಟೆಯಲ್ಲಿ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ ಕ್ವಶನ್ ಇಲ್ಲಿ. ಕ್ರಮಿಸಿದ ದೂರ ಎಕ್ಸ್ ಆಗಿರಲಿ, ತೆಗೆದುಕೊಂಡ ಸಮಯ ವಾಯ್ ಆಗಿರಲಿ. ಓಕೆನಾ? X by Y is equal to K, ಆದ್ದರಿಂದ ಕೆ ಯು ಒಂದು ಸ್ಥಿರಾಂಕ. ನೆಕ್ಸ್ಟ್ ಹದಿನಾಲ್ಕು ಬೈ ಇಪ್ಪತ್ತೈದು is equal to K. ಓಕೆನಾ? ಹದಿನಾಲ್ಕು ಕಿಲೋಮೀಟ್ರಿಗೆ ಇಪ್ಪತ್ತೈದು ನಿಮಿಷ ಆದಾಗ, ಹದಿನಾಲ್ಕು ಕಿಲೋಮೀಟ್ರಿಗೆ ಇಪ್ಪತ್ತೈದು ನಿಮಿಷ ಆದಾಗ ಅದನ್ನು ಕೆ ಅಂತ ತಗೊಳ್ಳೋಣ. ನೆಕ್ಸ್ಟ್ ಎಕ್ಸ್ ಬೈ ಮುನ್ನೂರು is equal to ಹದಿನಾಲ್ಕು ಬೈ ಇಪ್ಪತ್ತೈದು. ಒಂದು ಗಂಟೆಗೆ ಎಷ್ಟು ನಿಮಿಷ ರೀ? ಅರವತ್ತು ನಿಮಿಷ. ಹೌದಾ? ಎಕ್ಸ್ is equal to ಅಲ್ಲೇ ಬಿಟ್ಟು ನಾವೇನು ಮಾಡೋಣ, ಮುನ್ನೂರು ಇಂಟು ಹದಿನಾಲ್ಕು ಡಿವೈಡೆಡ್ ಬೈ ಇಪ್ಪತ್ತೈದು. ಎಷ್ಟು ಬಂದರೆ ಆನ್ಸರು? ಹದಿನಾಲ್ಕು ಇಂಟು ಇಪ್ಪತ್ತೈದಲ್ಲಿ ಇಪ್ಪತ್ತೈದು ಹನ್ನೆರಡು ಮುನ್ನೂರು. ಓಕೆನಾ?
ಹದಿನಾಲ್ಕು ಇಂಟು ಹನ್ನೆರಡು ಕಿಲೋಮೀಟರ್. ಹದಿನಾಲ್ಕು ಹನ್ನೆರಡು ಎಷ್ಟಾಯ್ತು ರೀ? ನೂರ ಅರವತ್ತೆಂಟು ಕಿಲೋಮೀಟರ್. ನೋಡ್ರಿ, ಲಾರಿ ಏನು ಮಾಡುತ್ತೆ? ಐದು ಗಂಟೆಯಲ್ಲಿ ನೂರ ಅರವತ್ತೆಂಟು ಕಿಲೋಮೀಟರ್ ಕ್ರಮಿಸುತ್ತೆ. ಹದಿನಾಲ್ಕು ಕಿಲೋಮೀಟ್ರಿಗೆ ಇಪ್ಪತ್ತೈದು ನಿಮಿಷ ಆದರೆ ಐದು ಗಂಟೆಯಲ್ಲಿ ನೂರ ಅರವತ್ತೆಂಟು ಕಿಲೋಮೀಟರ್ ದೂರವನ್ನು ಲಾರಿಯು ಕ್ರಮಿಸುತ್ತೆ. Thank you. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.